ಮನೆಯಲ್ಲಿ ಹಲ್ಲಿಗಳಿರೋದು ಸಾಮಾನ್ಯ ಸಂಗತಿನೇ ನೋಡಿ. ಹಲ್ಲಿ ಮನುಷ್ಯನಿಗೆ ಯಾವುದೇ ರೀತಿಯ ಹಾನಿ ಮಾಡೋದಿಲ್ಲ. ಆದರೆ ಹಲ್ಲಿ ಮನೆಯಲ್ಲಿದ್ರೆ ಕಿರಿಕಿರಿ. ಹೌದು, ಹಲ್ಲಿ ಕಂಡ್ರೆ ಭಯ ಪಡೋರಿದ್ದಾರೆ. ಇದನ್ನ ಓಡಿಸಲು ಅನೇಕ ಪ್ರಯತ್ನ ಪಟ್ಟು ಸೋತವರು ಕೂಡ ಇದ್ದಾರೆ. ಮನೆಯಲ್ಲಿರುವಂತಹ ವಸ್ತುಗಳನ್ನ ಬಳಸಿಕೊಂಡು ಹಲ್ಲಿಗಳನ್ನ ಓಡಿಸಬಹುದು ನೋಡಿ. ಹೌದು, ನಿಮ್ಮ ಮನೆಯಲ್ಲಿರುವಂತಹ ನವಿಲುಗೆರೆಯನ್ನ ಹಲ್ಲಿ ಓಡಾಡುವಂತಹ ಜಾಗದಲ್ಲಿ ಇಡಿ. ಹಲ್ಲಿ ನವಿಲುಗೆರೆಗೆ ಹೆದರುತ್ತದೆ. ಹಾಗಾಗಿ ನವಿಲುಗೆರೆ ಇರುವಂತಹ ಜಾಗಕ್ಕೆ ಹಲ್ಲಿ ಬರೋದಿಲ್ಲ. ಇನ್ನು ಕಾಫಿ ಪುಡಿಯನ್ನ ತಂಬಾಕು ಪುಡಿ ಜೊತೆ ಸೇರಿಸಿ ಅದನ್ನ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಹಲ್ಲಿ ಓಡಾಡುವ ಜಾಗದಲ್ಲಿ ಅವುಗಳನ್ನ ಇಡಿ. ಈ ಉಂಡೆಯ ವಾಸನೆಗೆ ಹಲ್ಲಿ ಹತ್ತಿರ ಕೂಡ ಸುಳಿಯೋದಿಲ್ಲ. ಜೊತೆಗೆ ಡಾಂಬಾರ್ ಗುಳಿಗೆ ಕೂಡ ಹಲ್ಲಿ ಓಡಿಸಲು ನೆರವಾಗುತ್ತದೆ ನೋಡಿ. ಕಪಾಟು, ಮನೆಯ ಮೂಲೆಗಳಲ್ಲಿ ಡಾಂಬಾರ್ ಗುಳಿಗೆ ಹಾಕಿ, ಇದರ ವಾಸನೆಗೆ ಹಲ್ಲಿ ಬರೋದಿಲ್ಲ ನೋಡಿ. ಹೌದು, ಇನ್ನು ಹಲ್ಲಿ ಮನೆಗೆ ಬಂದಾಗ ಅದರ ಮೇಲೆ ತಣ್ಣೀರು ಸ್ಪ್ರೇ ಮಾಡಿ. ತಣ್ಣೀರನ್ನ ಹಾಕ್ತಿದ್ದಂತೆ ಹಲ್ಲಿ ಅಲ್ಲಿಂದ ಓಡಿ ಹೋಗುತ್ತದೆ, ಇಲ್ಲವೇ ಕೆಳಗೆ ಬೀಳುತ್ತೆ ನೋಡಿ. ಅದನ್ನ ತೆಗೆದು ಹೊರಗೆ ಹಾಕಿ ಆಗ. ಇನ್ನು ಬೆಳ್ಳುಳ್ಳಿ ರಸವನ್ನ ಕೂಡ ಸ್ಪ್ರೇ ಮಾಡಬಹುದು ನೀವು. ಇದು ಕೂಡ ಹಲ್ಲಿ ಓಡಿಸಲು ನೆರವಾಗುತ್ತದೆ. ನೀರಿಗೆ ಬೆಳ್ಳುಳ್ಳಿ ರಸವನ್ನ ಹಾಕಿ ಅದನ್ನ ಹಲ್ಲಿ ಓಡಾಡುವಂತಹ ಸ್ಥಳದಲ್ಲಿ ಹಾಕಿರಿ. ಬೆಳ್ಳುಳ್ಳಿ ವಾಸನೆಗೆ ಹಲ್ಲಿ ಓಡಿ ಹೋಗುತ್ತದೆ ನೋಡಿ. ಈ ಸುಲಭವಾದ ಒಂದು ವಿಧಾನಗಳನ್ನ ನೀವು ಕೂಡ ಉಪಯೋಗ ಮಾಡಿಕೊಳ್ಳಿ.